ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ದಿನನಿತ್ಯ ವಿಡಿಯೋಗಳಲ್ಲಿ ನೋಡಬಹುದು ನೀವು. ಕೆಲವರು ಮಕ್ಕಳಿಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕೆಲವೊಂದು ವಿಚಾರಗಳು ಎಲ್ಲರಿಗೂ ಗೊತ್ತಿದೆ, ಬಟ್ ಆದರೂ ಕೂಡ ಅದು ಮನುಷ್ಯನಿಗೆ ಒಂದು ಅತ್ಯದ್ಭುತವಾದ ವರ ನಿಸರ್ಗದಲ್ಲಿ ಏನು ಅಂದರೆ ಮರ್ತೋಗ್ಬಿಡ್ತಾನೆ ಅವನು. ಅಂದರೆ ಹೆಚ್ಚಾಗಿ ನೆನ್ಪಿಟ್ಕೊಳ್ಳೋದಿಲ್ಲ. ಅಂದರೆ ಪ್ರಸ್ತುತದಲ್ಲಿ ಏನು ನಡೀತಾ ಇರುತ್ತೋ ಅದನ್ನು ಮಾತ್ರ, ಆ ಘಟನೆಗಳು ಮಾತ್ರ ನೆನಪಿಗಿರ್ತವೆ. ಏನು ಮಾಡಬೇಕು ಅನ್ನೋದು ಅದು ಮಾತ್ರ ಗೊತ್ತಿರ್ತದೆ ಹೊರತು ತುಂಬ ಪಾಸ್ಟದೆಲ್ಲ ನೆನ್ಪಿಟ್ಕೊಳ್ಳೋದಿಲ್ಲ. ಆದ್ದರಿಂದ ನೀವು ಏನೇ ಪ್ರಶ್ನೆಗಳು ಕೇಳಿರಿ, ಬಟ್ ವಿಷಯಗಳನ್ನು ಗಮನಿಸಿ. ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ನೀವು ಕೇಳುವಂಥ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ. ಒಂದು ಸಣ್ಣ ಮಗು, ಅಂದರೆ ಒಂದು ಒಂದು ವರ್ಷದ ಮಗು ಅಂದ್ಕೊಳ್ಳಿ, ಹಾವು ಹೋಗ್ತಾ ಇದೆ. ಎಷ್ಟು ಧೈರ್ಯವಾಗಿ ಹಾವನ್ನು ಹಿಡ್ಕೊಳ್ಳುತ್ತೆ. ಯಾಕೆ ಹಿಡ್ಕೊಳ್ಳುತ್ತೆ? ಯಾಕೆ ಹಿಡ್ಕೊಳ್ಳುತ್ತೆ ಅಂದ್ರೆ ಅದಕ್ಕೆ ಹಾವು ಅದು ವಿಷಜಂತು, ಅದು ನನ್ನನ್ನು ಕಚ್ಚುತ್ತೆ ಅಂತ ಮಗು ಗೊತ್ತೇ ಇಲ್ಲ. ನೀವು ಪಕ್ಕದಲ್ಲಿ ಚೇಳು ಬಂದ್ರು ಆ ಚೇಳನ್ನ ಹಿಡ್ಕೊಳಕ್ ಹೋಗುತ್ತೆ. ಯಾವುದು ಒಂದು ಚೂರು, ಒಂದೇ ಒಂದು ಪರ್ಸೆಂಟ್ ಅಷ್ಟು ಮಗುವಿಗೆ ಭಯ ಅನ್ನೋದಿಲ್ಲ. ಒಂದು ಪರ್ಸೆಂಟ್ ಅಷ್ಟು ಭಯ ಇಲ್ಲ. ಅದು ನಾಗರಾವ್ ಬಂತ, ಕಾಳಿಂಗ ಸರ್ಪ ಬಂತ ಗೊತ್ತಿಲ್ಲ, ಸೀದಾ ಹಿಡ್ಕೊಳಕ್ ಹೋಗ್ಬಿಡ್ತದೆ. ಅದು ಹಿಡ್ಕೊಳ್ಳೋದಿರ್ಲಿ, ಕೆಲವೊಂದು ಮಕ್ಳು ಹಿಡ್ಕೊಂಡು ಕಚ್ಚೇ ಬಿಡ್ತಾರೆ. ಅಂದ್ರೆ ಅದಕ್ಕೆ ಗೊತ್ತಿಲ್ಲ ಕಚ್ಚಬೇಕಾ ತಿನ್ಬೇಕಾ, ಅದು ಏನು ಜೀವಿ ಅಂತ ಏನೂ ಗೊತ್ತಿಲ್ಲ. ಅಂದ್ರೆ ಹುಟ್ಟಿದಾಗ ಮಗು ಭಯ ಅನ್ನೋದು ಇರೋದಿಲ್ಲ. ಆದ್ರೆ ಬೆಳೀತಾ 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 ಭಯ ಯಾಕೆ ಬರುತ್ತೆ, ಯಾಕೆ ಹುಟ್ಟುಕೊಳ್ಳುತ್ತೆ? ಅದು ಅಪ್ಪ ಅಮ್ಮ ಮನೆಯಲ್ಲಿ ಇರುವಂಥ ವಾತಾವರಣದಿಂದ ಭಯ ಪಡ್ತಾನೆ ಮನುಷ್ಯ ಹೊರತು ಖಂಡಿತವಾಗ್ಲೂ ಮನುಷ್ಯನಿಗೆ ಭಯ ಅನ್ನೋದು ಇರೋದಿಲ್ಲ. ಆ ಮಕ್ಕಳನ್ನ ನೋಡಿ ನೋಡಿ ಕಲ್ತ್ಕೊಳ್ಳಿ. ಕೆಲವೊಂದು ಕರೆಂಟ್ ಕೈ ಹಾಕು ಅಂದ್ರೆ ಕಬ್ಬಿಣದ್ದು ಸ್ಕ್ರೂ ಡ್ರೈವರ್ ಹಿಡ್ಕೊಂಡು ಸೀದಾ ಹಾಕೇ ಬಿಡ್ತವೆ. ಮಕ್ಕಳಿಗೆ ಗೊತ್ತಿಲ್ಲ ಕರೆಂಟ್ ಹೊಡಿತದೆ ಅಂತ, ಹೊಡೆದ್ಮೇಲೆ ಮತ್ತೆ ತಿರ್ಗಾ ಹಾಕಕ್ ಹೋಗಲ್ಲ. ಆದ್ರೆ ಮೊದಲು ತಗೊಂಡೋಗಿ ಹಾಕ್ಬಿಡ್ತಾರೆ. ಸ್ಪೂನ್ ಕೊಡ್ತಾರೆ, ಅದು ಸ್ಪೂನ್ ಅಂತ ನಮಗೆ ಗೊತ್ತಿಲ್ಲ, ಪೋಕ್ಸ್, ಅದನ್ನ ತಗೊಂಡು ಕಣ್ಣುಗ್ ಚುಚ್ಚಿಬಿಡ್ತವೆ ಕೆಲವೊಂದು ಮಕ್ಕಳು. ಎಷ್ಟೋ ಜನಕ್ಕೆ ಚುಚ್ಚಿಬಿಟ್ಟು ರಕ್ತನೂ ಬಂದ್ಬಿಟ್ಟೈತೆ. ಬಟ್ ಅದು ಚುಚ್ಚಿದ್ರೆ ಡ್ಯಾಮೇಜ್ ಆಗುತ್ತೆ ಏನೂ ಗೊತ್ತಿಲ್ಲ ಮಕ್ಕಳಿಗೆ. ಅದರ ಅರ್ಥ ಏನು ಅಂತಂದ್ರೆ, ಒಂದು ಎಲ್ಲವನ್ನ ಕಲಿತಾ ಇರ್ತವೆ, ಭಯ ಅನ್ನೋದು ಅದಕ್ಕೆ ಗೊತ್ತೇ ಇಲ್ಲ. ಮನುಷ್ಯ ಏನ್ ಮಾಡ್ತಾನೆ, ಭಯ ಬೀಳಿಸ್ತಾನೆ. ಮೂಲವಾಗಿ ಅಮ್ಮಂದಿರು, ಅಮ್ಮ ತಿನ್ಬೇಕಾದ್ರೆ ಏನ್ ಮಾಡ್ತಾಳೆ, ನಾನು ಗೊಗೈನ್ ಕರಿತೀನಿ ಅಂತ ಹೇಳ್ತಾರೆ, ಪೊಲೀಸ್ ಅಂಕಲ್ ಕರಿತೀನಿ, ಡಾಕ್ಟರ್ ಅಂಕಲ್ ಕರಿತೀನಿ, ಸೊ ಭೂತ ಕರಿತೀನಿ, ದೆವ್ವ ಕರಿತೀನಿ ಅಂತ ಹೇಳ್ತಾರಲ್ಲ, ಅವಾಗ ಅದು ಏನ್ ಮಾಡುತ್ತೆ, ದೆವ್ವ ಅಂದ್ರೆ ಏನು ಅಂತ ಕೇಳ್ತವೆ ಮಕ್ಕಳು. ಆ ಮಕ್ಕಳಿಗೆ ಗೊತ್ತಿಲ್ಲ. ಅವಾಗ ಹೇಳ್ತಾರೆ ಹಲ್ಲುಗಳು ಹಿಂಗೆ ಕೋರೆಯಲ್ಲಿರ್ತದೆ, ಕೊಂಬಿರ್ತದೆ, ರಾಕ್ಷಸ ಅಂದ್ರೆ ಹಿಂಗೆ, ಡಾಕ್ಟರ್ ಇಂಜೆಕ್ಷನ್ ಚುಚ್ಚುತ್ತಾರೆ, ಪೊಲೀಸ್ನವ್ರು ಲಾಠಿ ತಗೊಂಡು ಹೊಡಿತಾರೆ. ಎಲ್ಲರಿಗೂ ಚಿಕ್ಕದ್ರಿಂದಾನೇ ಅದನ್ನು ಹೇಳ್ಕೊಟ್ಟು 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 ಭಯ ಬೀಳಿಸ್ಬಿಟ್ಟಿರ್ತಾರೆ. ಮನುಷ್ಯನಿಗೆ ಕತ್ಲು ಕಂಡ್ರೆ ಭಯ, ಎಲ್ಲೋ ಹೊರಗಡೆ ಹೋಗೋದಕ್ಕೆ ಭಯ, ಸಾಧನೆ ಮಾಡೋದಕ್ಕೆ ಭಯ, ವ್ಯಾಪಾರ ಮಾಡೋದಕ್ಕೆ ಭಯ.
ಏನೇ ಕೆಲಸ ಮಾಡಿದ್ರು ಭಯ. ರೀಸನ್ ಏನು ಅಂದರೆ ಎಲ್ಲ ಕುಟುಂಬದಿಂದ ಕಲಿಯುವಂಥದ್ದು ಅಥವಾ ವಾತಾವರಣದಿಂದ ಕಲಿಯುವಂಥದ್ದು, ಸಮಾಜದಿಂದ ಕಲಿಯುವಂಥದ್ದು. ಕಲಿತು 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 ಚಿಕ್ಕದ್ರಿಂದ ಏನೂ ಮಾಡೋದಕ್ಕೆ ಬಿಡೋದಿಲ್ಲ, ಅವರಾಗ ಅವ್ರು ಏನೂ ಕಲಿಯೋದಕ್ಕೆ ಬಿಡೋದಿಲ್ಲ, ಎಲ್ಲ ಬಹಳ ಸೇಫ್ಟಿಯಾಗಿ ಮಾಡ್ತಾರೆ. ಕೆಲವ್ರು ಏನೋ ಮಕ್ಳಿಗೆ ಮಾಡ್ತಾರೆ, ಅದು ಬಿಟ್ಬಿಡಿ, ಒಂದು ಐದು ವರ್ಷ ಆರು ಏಳು ವರ್ಷದವರೆಗೂ ಮಾಡ್ತಾರೆ. ಬಟ್ ಕೆಲವರು ದೊಡ್ಡ ಮಕ್ಕಳಾದರೂ ಗಡುವುಗಳು ಬೆಳೆದಂಗೆ ಬೆಳೆದಿರ್ತವೆ, ಹೈಸ್ಕೂಲಿಗೆ ಬಂದಿರ್ತದೆ, ಆದರೂ ಕೂಡ ಭಯ ಬೀಳ್ತಾರೆ, ಅವ್ರ ಕೈಲಿ ಏನೂ ಮಾಡ್ಸಕ್ ಬಿಡೋದಿಲ್ಲ. ಮತ್ತೆ ಕೆಲವರು ಇದಕ್ಕೆ ಮೀರಿ ಕಾಲೇಜ್ಗೆ ಹೋಗಿರ್ತಾರೆ ಮಕ್ಕಳು, ಡಿಗ್ರಿ ಓದ್ತಾ ಇರ್ತಾರೆ, ಅವಾಗಲೂ ಕೂಡ ಮುದ್ದು ಮಾಡ್ತಾರೆ, ಅವಾಗಲೂ ಕೂಡ ಸೇಫ್ಟಿ ಸೇಫ್ಟಿ ಅಂತಂತಾರೆ. ಈ ರೀತಿ ಸೇಫ್ಟಿ ಮಾಡಿದ್ರೆ ಅವರಾಗ ಅವರು ರೆಕ್ಕೆ ಬಿಚ್ಚಿ ಹಾರೋದು ಯಾವಾಗ, ಪ್ರಪಂಚದ ಅನುಭವಗಳನ್ನು ಪಡ್ಕೊಳ್ಳೋದು ಯಾವಾಗ? ತುಂಬ ಸೇಫ್ಟಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮಕ್ಕಳನ್ನ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಬೆಳೆಸೋದು ಬಹಳ ಬಹಳ ಮುಖ್ಯ. ಯಾಕೆಂದರೆ ಅವ್ರಿಗೆ ಅನುಭವ ಆಗುತ್ತಲ್ಲ, ಅದು ನೈಜವಾದ ಪಾಠ, ಅದೇ ನಿಜವಾದ ಶಿಕ್ಷಣ. ಪ್ರಾಕೃತಿಕವಾಗಿ ಅವನಿಗೆ ಅವನೇ ಕಲಿಬೇಕೇ ಹೊರತು ಹೊರಗಡೆ ಇರೋರು ಯಾರೋ ಕಲಿಸ್ಕೊಡೋ ಅಂಥದ್ದಲ್ಲ. ಎಷ್ಟೊಂದು ವಿಚಾರಗಳು ನಮಗೆ ನಿಸರ್ಗದತ್ತವಾಗೇ ಬಂದ್ಬಿಟ್ಟಿರುತ್ತೆ, ನಾವು ಹೊರಗಡೆಯಿಂದ ಕಲಿಬೇಕು ಅನ್ನೋದೇನಿಲ್ಲ. ನನ್ನ ಪ್ರಕಾರ ನೂರಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ಭಾಗ ನಿಸರ್ಗನೇ ಕಲಿಸ್ಕೊಡುತ್ತೆ. ಇನ್ನೊಂದು ಮೂವತ್ತು ಭಾಗ ನಾವು ಲೌಕಿಕ ಜ್ಞಾನ ಅಂದರೆ ಸಾಮಾಜಿಕ ಜ್ಞಾನವನ್ನು ಪಡ್ಕೊಳ್ಬೇಕಷ್ಟೆ. ಬಟ್ ಅದನ್ನು ಆ ಅನುಭವಗಳನ್ನು ಪಡ್ಕೊಳ್ಳೋದಕ್ಕೆ ಬಿಡೋದೇ ಇಲ್ಲ ಅಂತಂದರೆ ಇಂಥವ್ರಿಗೆ ಕಷ್ಟಗಳು ಹೆಚ್ಚಾಗಿ ಬರ್ತಾ ಇರುತ್ತೆ. ಮಕ್ಕಳಿಗೆ ಎಲ್ಲವನ್ನ ಈಗ ಉದಾಹರಣೆ, ನಾವು ಊಟ ಮಾಡಬೇಕು, ಯಾರು ಹೇಳ್ಕೊಟ್ರು ಊಟ ಮಾಡೋದನ್ನ? ಒಬ್ಬ ಮನುಷ್ಯನ ಸಣ್ಣ ಮಗುನ್ ತಗೊಂಡು ಕಾಡಲ್ಲಿ ಬಿಟ್ಬಿಡಿ, ಒಂದು ಹತ್ತು ವರ್ಷ ಸುಮ್ಮನೆ ನೀವು ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡ್ಬಿಟ್ಟು ಅವನನ್ನು ನೋಡ್ತಾ ಇರಿ, ಅವನು ನಿಮ್ಮ ಥರನೇ ಕಲ್ಸ್ಕೊಂಡು ಊಟ ಮಾಡ್ತಾನೆ. ಯಾರು ಹೇಳ್ಕೊಟ್ರು? ಅದು ಆಲ್ರೆಡಿ ಡಿ ಎನ್ ಎ ಒಳಗಡೆ ಇದೆ, ಅದನ್ನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನಿದ್ದೆ ಬಂದರೆ ಮಲ್ಕತ್ತಾನೆ, ನಾವು ಹೇಗೆ ಬೆಡ್ ಮೇಲೆ ಮಲ್ಕತ್ತೀನಿ ಅವನು ಕಾಡಲ್ಲೂ ಕೂಡ ಹಾಗೆ ಮಲ್ಕೊಳ್ತಾನೆ. ಯಾರು ಹೇಳ್ಕೊಟ್ರು? ಅದು ಪ್ರಾಕೃತಿಕವಾಗಿ ಬಂದಿರುವಂಥ ಅಂಶ, ಅದು ಡಿ ಎನ್ ಎಲ್ಲಿದೆ, ನೇಚರಲ್ಲಿದೆ, ಎಲ್ಲವೂ ಕೂಡ ನಮ್ಗೆ ಆಲ್ಮೋಸ್ಟ್ ಆ ವಯಸ್ಸಿಗೆ ಏನೇನು ಮಾಡಬೇಕು ಮನುಷ್ಯ, ಹುಡುಗ ಅಥವಾ ಹುಡುಗಿ ಎಲ್ಲವೂ ಕೂಡ ಮಾಡ್ತಾನೆ ಇರ್ತಾರೆ. ಅದನ್ನು ಹೇಳ್ಕೊಟ್ಟು ಮಾಡುವಂಥದ್ದಲ್ಲ. ಆದರೆ ಮನುಷ್ಯ ನಾಡಲ್ಲಿರೋನು, ಅವನು ಬುದ್ಧಿವಂತ, ಬುದ್ಧಿಜೀವಿ ಅಂತ ಅನ್ನಿಸ್ಕೊಂಡವನು ಏನನ್ನೂ ಮಾಡಕ್ ಬಿಡೋದಿಲ್ಲ. ಮಕ್ಕಳನ್ನ ಬೀಳಕ್ಕೆ ಬಿಡಲ್ಲ, ಎಡವಕ್ಕೆ ಬಿಡಲ್ಲ, ದಾಟಕ್ಕೆ ಬಿಡಲ್ಲ, ಅವನು ಆಟ ಆಡೋದಕ್ಕೆ ಬಿಡೋದಿಲ್ಲ. ಅವನಿಗೆ ಪೂರ್ತಿ ಸ್ವತಂತ್ರ ಇಲ್ವೇ ಇಲ್ಲ. ಎಲ್ಲದಕ್ಕೂ ಬಂಧನಗಳು, ಅದು ಮಾಡಬೇಡ, ಇದು ಮಾಡಬೇಡ, ಇದು ಮುಟ್ಟಬೇಡ, ಅದು ಮುಟ್ಟಬೇಡ, ಅಲ್ಲೋಬೇಡ, ಇಲ್ಲೋಬೇಡ, ಹಿಂಗ್ ಮಾತಾಡ್ಬೇಡ, ಹಿಂಗ್ ಮಾತಾಡ್ಬೇಡ, ಅದನ್ ತಿನ್ಬೇಡ, ಇದನ್ ತಿನ್ಬೇಡ. ತಿನ್ಲಿ ಬಿಡಿ, ತಿಂದು ಸಾಯ್ಲಿ, ಏನೂ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ತಿಂದ್ರೆ ಅವನಿಗೆ ಗೊತ್ತಾಗ್ತದೆ ಇದು ಏನ್ ಡ್ಯಾಮೇಜ್ ಮಾಡ್ತದ, ಇದು ನನಗೆ ಹೆಲ್ತ್ನ ಹಾಳು ಮಾಡ್ತಾ ಇದೆಯಾ, ಬೆನಿಫಿಟ್ ಕೊಡ್ತಾ ಇದೆಯಾ, ನಾನು ಇದರಿಂದ ಕ್ಷೀಣವಾಗ್ತಾ ಇದ್ದೀನಾ ಅಥವಾ ಇಂಪ್ರೂವ್ ಆಗ್ತಾ ಇದ್ದೀನಾ, ಅದು ಅವನಿಗೆ ಗೊತ್ತಾಗುತ್ತೆ. ನೀವು ಹೇಳೋವಂಥ ಅವಶ್ಯಕತೆ ಇಲ್ಲ. ನಮ್ಮ ಗುರುಗಳು ಒಂದು ಅತ್ಯದ್ಭುತವಾದ ಬ್ರಹ್ಮರಹಸ್ಯ ಹೇಳ್ಕೊಟ್ಟಿದ್ದಾರೆ. ಏನದು ಅಂತಂದ್ರೆ, ನೀನು ಹೆಚ್ಚಾಗಿ ಯಾರೇ ಬರಲಿ ಎಲ್ಲರಿಗೂ ಇದು ಅನ್ವಯ, ನಿನ್ನನ್ನು ಬಿಟ್ಟು ಅಥವಾ ನಿನ್ನ ಹತ್ರ ಬರುವಂಥವ್ರು, ನೀನು ಅವ್ರಿಗೆ ಮಾಡ್ಬೇಕಾಗಿರೋದಷ್ಟೇ, ಗಾಯ ಮಾಡ್ಕೊಂಡು ಬರ್ತಾರೆ, ಮುಲಾಮು ಹಚ್ಚಿ ಕಳಿಸು ಅಂತ. ಬೇರೆ ಏನು ಹೇಳ್ಬೇಡ, ಮುಲಾಮು ಹಚ್ಚಿ ಕಳಿಸು ಅಂತ. ಇದು ನಿಜವಾಗ್ಲೂ ಬ್ರಹ್ಮರಹಸ್ಯನೇ, ವಂಡರ್ಫುಲ್ಲಾಗಿ ಕೆಲಸ ಮಾಡ್ತದೆ. ಗಾಯ ಮಾಡ್ಕೊಂಡು ಬರ್ತಾರೆ, ಮುಲಾಮು ಹಚ್ಚಿ ಕಳಿಸ್ಬೇಕು. ಮತ್ತೆ ಹೋಗಿ ತಿರ್ಗಾ ಹೋಗಿ ಗಾಯ ಮಾಡ್ಕೊಂಬೋಗಿ, ತಿರ್ಗಾ ಹೋಗು, ತಿರ್ಗಾ ಗಾಯ ಮಾಡ್ಕೊಂಬ, ತಿರ್ಗಾ ಮುಲಾಮು ಹಚ್ಚಿ ಕಳಿಸ್ತೀನಿ ಅಂದ್ರೆ ನೀನ್ ಗಾಯ ಮಾಡ್ತಾನೆ ಇರು, ನಾನು ವಾಸಿ ಮಾಡ್ತಾನೆ ಇರ್ತೀನಿ, ಇಷ್ಟೇ ಕೆಲಸ. ಒಂದು ಸಲ ಪ್ರತಿಯೊಬ್ಬ ಮನುಷ್ಯನಿಗೆ ನಾನು ಅನುಭವಿಸ್ತಾ ಆದ್ರಿಂದ ನೋಡಪ್ಪ ಹಿಂಗ್ ಹೋದ್ರೆ ಎಡವುತ್ತೀಯ ಅಂತ ಹೇಳ್ಬೇಕು. ಒಂದೇ ಸಲ. ಅವ್ನು ಕೇಳಿದ್ರೆ ಕೇಳಲಿ, ಕೇಳದೆ ಇದ್ರೆ ಹೋಗ್ಲಿ. ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ಅವನ ಕರ್ಮ. ಇದನ್ನ ಬಿಟ್ಟು ನಾವು ಏನಾದ್ರೂ ಹೆಚ್ಚಾಗಿ ನಾವು ಅವ್ರಿಗೆ ಕಲ್ಸ್ಕೊಡಕ್ ಹೋಗೋದು, ಹೆಚ್ಚಾಗಿ ನಾವು ಅವ್ರಿಗೆ ಆ ಕಾಳಜಿ ಮಾಡಕ್ ಹೋಗೋದು, ಹೆಚ್ಚಾಗಿ ಆರೈಕೆ ಮಾಡೋದು, ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತೇಳಿ ಈ ರೀತಿ ಮಾಡೋದ್ರಿಂದ ಇದು ಪ್ರೀತಿ ಅಲ್ಲ, ಇದು ಪಾಪಕೃತ್ಯ. ಅನುಭವ ಮಾಡೋದಕ್ಕೆ ಯಾರ್ಯಾರು ಮನೆಯಲ್ಲಿ ಮಕ್ಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಬಿಡೋದಿಲ್ಲ, ಇದೆಲ್ಲವೂ ಕೂಡ ಪಾಪಕೃತ್ಯ. ಇಂಥವ್ರಿಗೆ ನಾನು ಸಾಕಷ್ಟು ಜನ ನೋಡಿದ್ದೀನಿ. ಕುತ್ತಿಗೆ ನೋವು, ಸೊಂಟ ನೋವು, ಮಂಡಿ ನೋವು, ಹಲ್ಲು ನೋವು, ತಲೆನೋವು, ಈ ರೀತಿ ನೂರೆಂಟು ನೋವುಗಳಿರ್ತವೆ. ಯಾಕೆ ಈ ನೋವುಗಳು ಬರ್ತವೆ ಅಂದ್ರೆ ಇನ್ನೊಬ್ರಿಗೆ ಸ್ವತಂತ್ರ ಕೊಡೋದಿಲ್ಲ, ಇನ್ನೊಬ್ರು ಕೆಲ್ಸಗಳನ್ನ ಇವರೇ ಮಾಡೋದಕ್ಕೆ ನೋಡ್ತಾರೆ, ಅಥವಾ ಇನ್ನೊಬ್ರು ಕೆಲ್ಸಗಳನ್ನ ಇವ್ರಿಗೇನ್ ಇಚ್ಛೆ ಇದೆಯೋ ಆ ಕೆಲ್ಸಗಳನ್ನ ಅವ್ರ ಮೂಲಕ ಪೂರೈಸ್ಕೊಳ್ಳೋದಕ್ಕೆ ನೋಡ್ತಾರೆ. ಇಂಥವ್ರಿಗೆ ಎಲ್ಲಾ ನೋವುಗಳು ಬರ್ತವೆ. ಇದರಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳು, ಸೆವೆಂಟಿ ಪರ್ಸೆಂಟ್ ಹೆಣ್ಣು ಮಕ್ಕಳು ಮ್ಯಾಕ್ಸಿಮಮ್. ನನ್ನ ಕೌನ್ಸಿಲಿಂಗ್, ನನ್ನ ಅನುಭವದ ಪ್ರಕಾರ ಹೆಣ್ಣು ಮಕ್ಕಳು ಈ ರೀತಿ ಜಾಸ್ತಿ ಇರ್ತಾರೆ. ಏನ್ ಮಾಡ್ತಾರೆ, ಇವ್ರ ಆಸೆಗಳನ್ನ ಅವ್ರ ಮೂಲಕ ಮಕ್ಕಳ ಮೂಲಕ ಪೂರೈಸ್ಕೊಳ್ಳೋ. ಅಯ್ಯೋ ನಾನು ಭರತನಾಟ್ಯ ಕಲಿಬೇಕಾಯ್ತು, ನನ್ನ ಮಗಳಿಗೆ ಕಲಿಸ್ತೀನಿ. ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕಾಯ್ತು, ಸೊ ನನ್ನ ಮಗನ ಕಲಿಸ್ತೀನಿ. ಸೊ ನಾನು ಏನೋ ಆಗ್ಬೇಕಾಗಿತ್ತು, ಅದು ನಾನು ಮಾಡ್ಲಿಲ್ಲ, ನನ್ನ ಮಕ್ಳಿಗೆ ಕಲಿಸ್ತೀನಿ. ನೀನು ಹುಟ್ಟಿರೋದು ಬೇರೆ ಪರ್ಪಸ್ಗೆ, ನಿನ್ನ ಮಗ ಹುಟ್ಟಿರೋದು ಬೇರೆ ಪರ್ಪಸ್ಗೆ, ನೀನು ಹುಟ್ಟಿರೋದು ಬೇರೆ ಪರ್ಪಸ್, ನಿನ್ನ ಮಗಳು ಹುಟ್ಟಿರೋದು ಬೇರೆ ಪರ್ಪಸ್. ಇಲ್ಲಿ ಪ್ರತಿಯೊಬ್ಬರು ಹುಟ್ಟಿಗೆ ಕಾರಣ ಉದ್ದೇಶಗಳು ಬೇರೆ ಬೇರೆ ಇರ್ತವೆ. ನನ್ನ ಆಸೆ ಆಕಾಂಕ್ಷೆಗಳನ್ನ ನನ್ನ ಮಕ್ಕಳ ಕೈಯಲ್ಲಿ ನಾನು ಪೂರೈಸ್ಕೊಂಡ್ರೆ ಅವ್ರ ಪರ್ಪಸ್ಗೆ ಅರ್ಥನೇ ಇಲ್ಲ, ಅವ್ರ ಭೂಮಿಗೆ ಬಂದ ಅರ್ಥನೇ ಇಲ್ಲ. ಅವ್ರು ಏನೋ ಕಂಡುಕೊಳ್ತಾರೆ, ಅವ್ರು ಏನೋ ಮಾಡ್ಕೊಳ್ತಾರೆ, ನಾವು ಅದನ್ನ ಎನ್ಕರೇಜ್ ಮಾಡ್ಬೇಕು. ಸಾಧ್ಯವಾದ್ರೆ ಅವ್ರಿಗೆ ಎಷ್ಟು ಸಹಾಯವಾಗುತ್ತೆ ಅಷ್ಟು ಸಹಾಯ ಮಾಡ್ಬೇಕು. ಬೀಳ್ತಾರೆ, ಖಂಡಿತವಾಗ್ಲೂ ಬಿದ್ದೇ ಬೀಳ್ತಾರೆ, ಹೊಡೆತ ತಿಂತಾರೆ, ಯಾರೋ ಅವ್ರಿಗೆ ಅವಮಾನಿಸ್ತಾರೆ, ಬೈತಾರೆ. ಆಗ್ಲಿ, ಬೈಸ್ಕೊಳ್ಳಿ. ಒಂದೆರಡು ಸಲ ಬೈಸ್ಕೊಂಡ್ರೆ ಜ್ಞಾನೋದಯ ಆಗುತ್ತೆ, ಅನುಭವಕ್ಕೆ ಬರ್ತದೆ. ಇದನ್ನೇ ಅನುಭವ ಅನ್ನೋದು. ಬೈಸ್ಕೊಳ್ಳೇಬಾರ್ದು ನೀನ್ ಪ್ರಪಂಚದಲ್ಲಿ ಯಾರ ಕೈಲೂ ಅಂತಂದ್ರೆ ಅದು ಹೇಗ್ ಸಾಧ್ಯ? ಯಾರಾದ್ರೂ ಒಬ್ರನ್ನ ತೋರಿಸ್ಬಿಡಿ ಬೈಸ್ಕೊಳ್ಳದೆ ಇದ್ದೋರು, ಅವಮಾನ ಆಗದೆ ಇದ್ದೋರು ಒಬ್ರನ್ನ ತೋರಿಸಿ. ಪ್ರಪಂಚದಲ್ಲಿ ಭೂಮಂಡಲ ಉದಯ ಆದಾಗ್ಲಿಂದನೂ ಇಲ್ಲಿವರೆಗೂ ಯಾರೂ ಬೈಸ್ಕೊಳ್ಳದಿರ ಅವನು ಸುಪ್ರಸಿದ್ಧಿ ವ್ಯಕ್ತಿ ಆಗ್ಬಿಟ್ಟ, ಸಾಧ್ಯವಾ?
ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಕೂಡ ಮನುಷ್ಯನಿಗೆ ಅನುಭವಕ್ಕಿಂತ ದೊಡ್ಡ ಗುರು ಪ್ರಪಂಚದಲ್ಲಿ ಬೇರೆ ಯಾರು ಇರೋದಕ್ಕೆ ಸಾಧ್ಯವೇ ಇಲ್ಲ. ಅನುಭವಗಳೇ ನಿಮ್ಮನ್ನು ಅತ್ಯದ್ಭುತವಾಗಿ ಬಲಿಷ್ಠವಾಗಿ ಮಾಡೋದು. ಆದ್ದರಿಂದ ಸೋಲ್ಗೆ ಭಯ ಬೀಳ್ಬೇಡಿ, ಲಾಸ್ಗೆ ಭಯ ಬೀಳ್ಬೇಡಿ. ಲಾಸ್ ಆದರೂ ಪರವಾಗಿಲ್ಲ, ಮತ್ತೆ ತಿರ್ಗಾ ಅದರಿಂದ ಪಾಠ ಕಲ್ತ್ಕೊಂಡು ಮುಂದೆ ಲಾಸ್ ಆಗದೆ ಇರೋ ರೀತಿ ಮತ್ತೆ ತಿರ್ಗಾ ಎದ್ದು ನಿಂತ್ಕೊಳ್ಳುವಂಥದ್ದು, ಇದನ್ನ ಜ್ಞಾನ ಅಂತ ಕರೀತಾರೆ. ಪದೇ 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 ಸೋಲ್ತಾ ಇದ್ರೆ ನನ್ನಲ್ಲೇನೋ ದೋಷ ಇದೆ, ನನ್ನಲ್ಲೇನೋ ಕಡಿಮೆ ಇದೆ, ಅದನ್ನ ಯಾರು ಪರಿಣಿತರಿರ್ತಾರೆ, ನೈಪುಣ್ಯತೆಯನ್ನು ಹೊಂದಿರ್ತಾರೆ, ಅಂದ್ರೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್, ಅವರ ಒಂದು ಸಾಂಗತ್ಯದ ಮೂಲಕ, ಅವರ ಮಾರ್ಗದರ್ಶನದ ಮೂಲಕ ಖಂಡಿತವಾಗ್ಲೂ ನೀವು ಮುಂದಿನ ಸಲ ಬೀಳದೇನೆ ಅದನ್ನ ಎದ್ದು ನಿಲ್ಲೋ ಥರ, ಗೆಲ್ಲೋ ಥರ ನಿಮಗೆ ಯಾವ ರೀತಿ ಬೇಕು ಮಾರ್ಗದರ್ಶನ, ಪರಿಹಾರ ಕೊಡೋರು ಅಂತೂರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಒಬ್ರಲ್ಲ ಇಬ್ಬರಲ್ಲ. ನಿಮಗೇನಾದರೂ ಆ ರೀತಿ ಸಮಸ್ಯೆಗಳಿದ್ರೆ ನಿಮ್ಮ ಗುರಿಗೆ, ನಿಮ್ಮ ಯಶಸ್ಸು, ಕೀರ್ತಿಗೆ, ಸಾಧನೆಗೆ ಅಡಿ ಅಡೆತಡೆಗಳೇನಾದ್ರೂ ಇದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದು ಮಾರ್ಗದರ್ಶನ, ಪರಿಹಾರ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೊಂದು ಮೆಸೇಜ್ ಕಳಿಸಿ. ನಿಮ್ಮ ಹೆಸರು, ಫೋಟೋ, ಡೇಟ್ ಆಫ್ ಬರ್ತ್, ವಾಸಸ್ಥಳ ಮತ್ತು ವೃತ್ತಿ, ನಾನು ನಿಮಗೆ ಅಡ್ರೆಸ್ಸು, ಲೊಕೇಶನ್ ಯಾವಾಗ ಬರಬೇಕು ಅನ್ನೋದನ್ನು ಹೇಳ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಚ್ಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.